ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮೊಟ್ಟೆ ರೆಸಿಪಿ ಹೇಗೆ ಮಾಡೋದು, ಮೊಟ್ಟೆ ಸಾಂಬಾರು ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಮೊಟ್ಟೆನ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಅದಕ್ಕೆ ಒಂದು ಮಸಾಲ ರೆಡಿ ಮಾಡೋಣ. 3 ಟೀ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಬಡಿಶೇಪು, ತೆಕ್ಕೆ, ಲವಂಗ ಹಾಕಿ ಫ್ರೈ ಮಾಡಿ, ಸ್ವಲ್ಪ ಮೆಣಸು, ಗಿಡ್ಡ ಮೆಣಸು ಮತ್ತು ಉದ್ದ ಮೆಣಸನ್ನು ಕೂಡ ಫ್ರೈ ಮಾಡಿ ಅದನ್ನು ತೆಗೆದಿಟ್ಟುಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಕಟ್ ಮಾಡಿದ ನೀರುಳ್ಳಿ, ಒಂದು 3 ಎಸಲು ಬೆಳ್ಳುಳ್ಳಿ, 3-4 ಎಸಲು ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡಿ ಅದನ್ನು ತೆಗೆದಿಟ್ಟುಬಿಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಸಾಸಿವೆ ಒಂದು ಸಣ್ಣದು ಸ್ಪೂನಲ್ಲಿ, ಮತ್ತು ಅರ್ಧ ಟೀ ಸ್ಪೂನು ಕಾಳು ಮೆಣಸು, ಸ್ವಲ್ಪ ಮೆಂತ್ಯ, ಒಂದು ಚಿಟಿಕೆಯಷ್ಟು ಇದು ಅಜ್ವೈನ್ ಹಾಕಿ ಫ್ರೈ ಮಾಡಿ ಅದನ್ನು ಕೂಡ ತೆಗೆದಿಟ್ಟುಬಿಟ್ಟಿದ್ದೀನಿ. ಅದನ್ನು ಈಗ ಎಲ್ಲದರ ಮಿಕ್ಸ್ ಜಾರಿಗೆ ಹಾಕಿ ಅರ್ಧ ಕಪ್ಪು ತೆಂಗಿನ ತುರಿ ಮತ್ತು ಫ್ರೈ ಮಾಡಿದ ಮಸಾಲನ ಎಲ್ಲನೂ ಹಾಕಿ ಈಗ ಗ್ರೈಂಡ್ ಮಾಡಿ ತರೋಣ. ಸ್ವಲ್ಪ ಹುಳಿ, ಅರಿಶಿನ ಹುಡಿ ಮತ್ತು ನೀರನ್ನು ಹಾಕಿ ಗ್ರೈಂಡ್ ಮಾಡಿ ತರೋಣ. ಗ್ರೈಂಡ್ ಆಯಿತು. ಇಲ್ಲಿ ಫೈನಾಗಿ ಗ್ರೈಂಡ್ ಮಾಡಿದ್ದೀನಿ, ಗ್ರೈಂಡ್ ಮಾಡಿಕೊಂಡಿದ್ದೀನಿ. ಈಗ ಈ ಮೊಟ್ಟೆನ ತಣ್ಣಗಾಗಿದೆ, ಇದನ್ನು ಬಿಡಿಸ್ಕೊಳ್ಳೋಣ. ಎಲ್ಲ ಮೊಟ್ಟೆನ ಉಪ್ಪು ಹಾಕಿ ಬೇಯಿಸಿದರೆ ಮೊಟ್ಟೆ ಚೆನ್ನಾಗಿ ತೆಗಿಲಿಕ್ಕೆ ಬರುತ್ತೆ. ಎಲ್ಲ ಮೊಟ್ಟೆನ ತೆಗೆದಿಟ್ಬಿಟ್ಟಿದ್ದೀನಿ. ಈಗ ಒಂದು ಬಾಣಲೆಯನ್ನು ಇಟ್ಕೊಂಡು ಸ್ಟವ್ ಹಚ್ಚಿ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಕರಿ ಲೀವ್ಸ್ ಹಾಕಿ ಮತ್ತು ಒಂದು ಕಟ್ ಮಾಡಿದ ನೀರುಳ್ಳಿನ ಕೂಡ ಸೇರಿಸ್ತಾ ಇದ್ದೀನಿ. ನೀರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಆಗುವವರೆಗೆ ಫ್ರೈ ಮಾಡಿ ಅದ ನಂತರ ಗ್ರೈಂಡ್ ಮಾಡಿದ ಮಸಾಲೆನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ಮಸಾಲಾನ ಫ್ರೈ ಮಾಡಿ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿ ಹದ ಮಾಡಿ ಕುದೀಲಿಕ್ಕೆ ಬಿಡೋಣ. ಉಪ್ಪು ಈ ಟೈಮಲ್ಲಿ ಉಪ್ಪನ್ನು ಕೂಡ ಸೇರಿಸಿ ಕುದಿಸಲಿಕ್ಕೆ ಬಿಡೋಣ. ಈಗ ಕುದೀತು ಬಂದಿದೆ. ಈಗ ಇದಕ್ಕೆ 2 ಮೊಟ್ಟೆನ ಈ ರೀತಿ ಮಾಡಿ ಹಾಕ್ತಾಯಿದ್ದೀನಿ ನಾನು. ಅಂದರೆ ಮೊಟ್ಟೆನ ಇದಕ್ಕೆ ಹಾಕ್ತಾಯಿದ್ದೀನಿ, ಫ್ಲೇವರ್ಗೋಸ್ಕರ, ಒಳ್ಳೆ ಫ್ಲೇವರ್ ಕೊಡುತ್ತೆ ಮೊಟ್ಟೆ ಸಾರು, ಅದಕ್ಕೋಸ್ಕರ ಈ ರೀತಿ ಹಾಕ್ತಾಯಿದ್ದೀನಿ 2 ಮೊಟ್ಟೆನ.
ಈಗ ಬೆಂದಿದೆ ನೋಡಿ, ಆ ಮೊಟ್ಟೆ ಹಾಕಿದ ಮೊಟ್ಟೆ ಕೂಡ ಬೆಂದಿದೆ. ಈಗ ಈ ಮೊಟ್ಟೆಯನ್ನು ಕೂಡ ಸೇರಿಸ್ಬಿಡೋಣ ಇದಕ್ಕೆ. ಬೇಯಿಸಿದ ಮೊಟ್ಟೆಯನ್ನು ಕೂಡ ಸೇರಿಸ್ಬಿಡು. ಚೆನ್ನಾಗಿ ಬಂದಿದೆ ನೋಡಿ ಸಾಂಬಾರು, ಮೊಟ್ಟೆ ಸಾಂಬಾರು. ತೆಳುವಾಗಿ ಮಾಡಬಾರ್ದು, ಸ್ವಲ್ಪ ದಪ್ಪನೇ ಇಡಬೇಕು ಮೊಟ್ಟೆ ಸಾಂಬಾರು. ಚೆನ್ನಾಗಿ ಬಂದಿದೆ ಮೊಟ್ಟೆ ಸಾಂಬಾರು. ನೀವು ಮನೆಯಲ್ಲಿ ಮಾಡಿ ನೋಡಿ ಯಾವ ರೀತಿ ಬರ್ತಿದೆ ಅಂತ. ನಾನು ಮಾಡಿದ್ದಂತ ಸೂಪರಾಗಿ ಬಂದಿದೆ. ನೀವು ಮಾಡಿದ್ದು ಹೇಗೆ ಬಂದಿದೆ, ಯಾವ ರೀತಿ ಆಗಿದೆ, ನನ್ನ ಮೊಟ್ಟೆ ಸಾಂಬಾರು ಯಾವ ರೀತಿ ಆಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಇಷ್ಟರ ತನಕ ನನ್ನ ವೀಡಿಯೋ ಎಲ್ಲ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. Thank you so much. Please subscribe ಮಾಡಿ ನನ್ನ ಚಾನೆಲನ್ನು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank.